ನಿನ್ನ ಎಲ್ಲಾ ಜಮೀನನ್ನು ವಶಪಡಿಸಿಕೊಂಡರು ಇನ್ನು ನಿನ್ನ ಸೊಕ್ಕು ಅಡಗಲಾರದು. ಈಗ ನಿನ್ನ ರುಂಡವನ್ನು ಕತ್ತರಿಸಿ 10 ನಾಯಿಗೆ ಹಾಕದಿದ್ದರೆ ನನ್ನ ಹೆಸರು ಕೀರ್ತಿ ರಾಜನೇ ಅಲ್ಲ. ಶಿವಾನಂದ್, ನಿನ್ನ ಮನೆಯನ್ನೇ ಮುರಿದು ನಿನಗೆ ಬೀದಿಗೆ ತಳ್ಳಿದರು ಇನ್ನು ನಿನ್ನ ಸೊಕ್ಕು ಅಡಗಿಲ್ಲ. ಕಾರಿಗಳ ಬೆಂಬಲ ಕಟ್ಟಿಕೊಂಡು ಕಲೆ ಎಂಬುದನ್ನು ಮರೆತು ಕೊಲೆಗಾರನಾಗಿ ಸಿದ್ಧವಾಗಿದೆಯಾ? ನೀನ್ ಕೊಲೆ ಮಾಡುವುದಕ್ಕೆ ಮುಂಚೆನೆ ನಿನಗೆ ಪರಲೋಕಕ್ಕೆ ಕಳಿಸುವುದೇ ನನ್ನ ಕರ್ತವ್ಯ. ಸುಖಕ್ಕಾಗಿ ಸೆರಗ ಹಾಸುವ ಸೂಳೆ ಸುನಂದ ಇನ್ನು ಬರಲಿಲ್ಲ. ಹಣದಾಸೆಗಾಗಿ ಗುಣವನ್ನೇ ಮಾರಿಕೊಂಡ ಸೂಳೆ ನನಗೆ ತನ್ನ ಬಾಳ ಸಂಗಾತಿಯಾಗಬರೆಂದು.
ಕೀರ್ತಿರಾಜನ ಸಲುವಾಗಿ ಗಂಡನ ಕಣ್ಣು ತಪ್ಪಿಸಿ ಬಂದರೂ ಇವರಿನ್ನೂ ಏಕೆ ಬರಲಿಲ್ಲ? ಇವರ ಮೇಲೆ ಏಕೋ ನನಗೆ ಅನುಮಾನ ಬರುತ್ತಿದೆ. ಇವರ ನಡೆ ನುಡಿ ನೋಡಿದರೆ ತುಂಬಾ ಅನುಮಾನವಾಗುತ್ತದೆ. ಇವರು ಬಂದ ನಂತರ ಒಂದು ನಿರ್ಧಾರ ಮಾಡಲೇಬೇಕು. ಇವರು ಬರೋದನ್ನು ಯಾರು ನೋಡಬಾರದು.
ನಾನು ಬರುವ ವಿಷಯ ಇನ್ನೊಬ್ಬರಿಗೆ ಗೊತ್ತಾಗಲ್ಲ ಮಿಸಸ್ ಸುನಂದ. ಈ ಕೀರ್ತಿರ ರಾಜ್ಯವನ್ನು ಅವಳ ರಾಯಭಾರಿ. ನಿನಗಾಗಿ ಎಷ್ಟೊತ್ತಿನಿಂದ ಕಾದು ಕಾದು ಬೇಜಾರುಗೊಂಡೆ. ಯಾಕೆ ಲೇಟ್ ಮಾಡಿದಿ ಸುನಂದ?
ಏನ್ರಿ ಯಾಕೆ ಲೇಟು ಅಂತ ಕೇಳ್ತಾ ಇದ್ರಲ್ಲ? ಗಂಡನ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಾ?
ಕಷ್ಟ ನಷ್ಟ ನನಗೆ ಬೇಕಾಗಿಲ್ಲ. ನಿನಗೆ ನಾನ್ ಬೇಕೋ ಅಥವಾ ನಿನ್ನ ಗಂಡ ಬೇಕೋ?
ನನಗೆ ನೀವೇ ಬೇಕು. ಗಂಡನ ಮೇಲೆ ಆಸೆ ಇದ್ದಿದ್ರೆ ನಾನು ಇಲ್ಲಿಗೆ ಏಕೆ ಬರ್ತಿದ್ದೆ ನೀವೇ ಹೇಳಿ ನೋಡಿ. ನನಗೆ ನನ್ನ ಗಂಡ ಇದ್ರೆ ನನ್ನ ಗಂಡನಿಗಿಂತ ನೀವೇ ನನ್ನ ಪ್ರಿಯತಮ. ನನ್ನ ಪ್ರಿಯತಮನೇ ಇಷ್ಟ ನನಗೆ.
ಸುನಂದ, ನಿನಗೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ. ಯಾವ ವಿಷಯ?
ನಿನ್ನ ಮೈದುನ ಇನ್ನೂ ಬದುಕಿದ್ದಾನೆ. ಇವತ್ತು ನನ್ನ ಖಜಾನೆಗೆ ಕೈ ಹಾಕಲಿಕ್ಕೆ ನಿರ್ಧಾರ ಮಾಡಿಕೊಂಡಿದ್ದಾನೆ. ಅದಕ್ಕಾಗಿ ಇಲ್ಲಿ ನಿಂತಿದ್ದು. ಇವತ್ತು ಶಿವಾನಂದನ ರಕ್ತ ಎಲ್ಲಿ ಬೇಕಂದ್ರೆ ಹರಿಬೇಕು. ನಾನೇನೇ ಕೆಲಸ ಮಾಡಿದರೂ ಅಡ್ಡಿ ಆಗ್ತಿದ್ದಾನೆ ಆ ಭಂಡ ಮಗ.
ಕೀರ್ತಿರಾಜ್, ನಿನ್ನ ವ್ಯವಹಾರಕ್ಕೆ ಅಡ್ಡಿಯಾಗಿದ್ದಾನೆಂದರೆ ಒಂದು ವೇಳೆ ನಮ್ಮಿಬ್ಬರ ವಿಷಯ ಗೊತ್ತಾದರೆ ಅವರು ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನಮ್ಮನ್ನು ಕೊಂದು ಹಾಕುತ್ತಾರೆ. ಅದಕ್ಕಾಗಿ ಶಿವಾನಂದನ ವಿಷಯ ಅವನಿಗೊಂದು ದಾರಿ ನೀನು ನೋಡು, ಮನೆಯಲ್ಲಿರುವ ಗಂಡನಿಗೆ ನಾನ್ ದಾರಿ ನೋಡ್ತೀನಿ. ಆಮೇಲೆ ನಾವಿಬ್ಬರು ರಾಜರಾಣಿಯರ ಹಾಗೆ ಮೆರೆಯಬಹುದಲ್ಲವೇ?
ಅಷ್ಟ್ ಮಾಡ್ಬೇಕೀಗ. ಇಡೀ ಜಗತ್ತನ್ನೇ ಸರ್ವನಾಶ ಮಾಡಿ ನನ್ನದೇ ಆದಂತ ಕಾನೂನು ನಡೆಯಬೇಕು. ಹಾಗೆ ಮಾಡದಿದ್ದರೆ ನನ್ನ ಹೆಸರು ಕೀರ್ತಿ ರಾಜನಲ್ಲ. ಶಿವಾನಂದ್, ನಿಮ್ಮ ಪ್ರಾಣ ತೆಗೆದುಕೊಳ್ಳುವವರಿಗೆ ನನ್ನ ಆತ್ಮಕ್ಕೆ ಶಾಂತಿನೇ ಇಲ್ಲ. ಸುನಂದ, ಈ ನನ್ನ ಮಕ್ಕಳ ಕಾಟದಿಂದ ನನ್ನ ತಲೆನೇ ಕೊಟ್ಟೋಗಿದೆ. ಬಿಗಿದಪ್ಪಿ ಮುದ್ದಾಡಬೇಕೆಂಬ ಆಸೆಯಾಗುತ್ತಿದೆ.
ಕೀರ್ತಿರಾಜ್, ಇದೇ ರೀತಿ ನೀವು ಬಿಗದಪ್ಪಿದರೆ ನನಗೆ ಈ ಪ್ರಪಂಚವೇ ಬೇಕಾಗಿಲ್ಲ. ಗಂಡನಿಂದ ನನಗೆ ಸುಖ ಸಿಕ್ಕಿದ್ದರೆ ನಾನೇಕೆ ಇಲ್ಲಿಗೆ ಬರಬೇಕಿತ್ತು? ಬನ್ನಿ, ನಿಮ್ಮೊಂದಿಗೆ ಹಾಡಿ ಕುಣಿದು ರಾಗ ತಾಳ ನಾಚಿದ್ದೇವೆ. ಬನ್ನಿ.
ಓ ಪ್ರೀತಿಯೇ, ಐ ಲವ್ ಯು. ಓ ಪ್ರೀತಿಯೇ, ಐ ಲವ್ ಯು.
ಸುನಂದ, ಬೇಗನೆ ಮರೆಯಾಗು, ನಿನ್ನ ಮೈದುನ ಬರುತ್ತಿದ್ದಾನೆ.
ಓಕೆ, ನಾನು ಬರ್ತೀನಿ, ಬಾಯ್.
ಹುಲಿ ಮರಿಯನ್ನು ಬೇಟೆ ಆಡಿ ತಿನ್ನುವ ಬದ್ಮಾಸ್ ನನ್ನ ಮಗ ಹುಲಿಮರಿ ವಾಸ ಮಾಡುವ ಕಾಡಿಗೆ ಬಂದಿದ್ದಾನೆ.
ಬಾಯಿ ಮುಚ್ಚೋ ಲುಚ್ಚ, ಹೆಚ್ಚಿಗೆ ಮಾತನಾಡಿಸಿದರೆ ಕತ್ತರಿಸುವೆ ನಿನ್ನ ಕತ್ತಿನ ನರಗಳನ್ನು.
ಶಿವಾನಂದ್, ವಿಷಸರ್ಪದ ಹುತ್ತಿಗೆ ಕೈ ಹಾಕ್ತಾ ಇದೆಯೋ? ಈ ವಿಷಸರ್ಪ ನಿನಗೆ ಕಚ್ಚದೆ ಬಿಡುವುದಿಲ್ಲ, ನೆನಪಿಟ್ಕೋ.
ಹುತ್ತು ಇದ್ದಲ್ಲಿ ಈ ಗರುಡ ಹಾರುತ್ತಿದ್ದಾನೆ.
ಹುತ್ತಿನಿಂದ ವಿಷ ಸರ್ಪ ಹಾವು ಯಾವಾಗ ಹೊರಬರುತ್ತೋ ಆವಾಗ ಕತ್ತರಿಸಲು ಕಾಯುತ್ತಿದ್ದಾನೆ. ಕೀರ್ತಿ, ಕಬ್ ತಕ್ ಕರೇಗಾ ತೂ? ತೇರಾ ಜಾನ್ ಮೈ ಲೇತಾ. ತೂ ಅಭಿ ಭಿ ಛೋಟಾ ಸಾ ಬಚ್ಚಾ ಹೈ. ಇನ್ನು ಮುಂದೆ ನಿನ್ನ ಎಲ್ಲಾ ದರ್ಪವನ್ನು ನಿಲ್ಲಿಸಬೇಕು. ನಾನು ಹಾಕಿದ ತಂಗಳವನ್ನೇ ತಿನ್ನಬೇಕು. ತೂ ಹೇ ಕುತ್ತೆ, ಮೇ ತೇರಾ ಬಾ.
ಶಿವಾನಂದ್, ನಾನು ಇನ್ನೊಬ್ಬರಿಗೆ ಪಾಠ ಕಲಿಸುತ್ತಿರುವಾಗ ನನಗೆ ಪಾಠ ಕಲಿಸ್ತೀಯಾ? ನಾನು ಯಾರು ಗೊತ್ತಾ?
तू मेरे पहले सवाल को जवाब दे, मैं तेरा सवाल को जवाब दूंगा। बाबू कब आता बोल, नहीं बोला तो तेरा रुंडा नहीं कट किया तो मैं मेरा बाप का बेटा ही नहीं।
ಗಡ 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 ಗಡ
ಶಿವಾನಂದ್, ಅಲ್ಲಿ ನೋಡು, ಬಾಬು ಸುಡ್ಗೆ ಸಮೇತ ಲಕ್ಷಾಂತರ ರೂಪಾಯಿ ಹಣ ಸಮೇತ ಬರುತ್ತಿದ್ದಾನೆ. ಈ ನನ್ನ ಮಗನಿಗೆ ನಾನು ಎತ್ತುಕೊಂಡು ಹೋಗ್ತೀನಿ. ಅವನು ನಿನ್ನ ತಂದೆ ತಾಯಿಯನ್ನು ಕೊಂದ ಪಾಪಿ ಅವನು. ಅವರ ರುಂಡ ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟ.
Welcome Babu, welcome.
ಯಾರೋ ನೀನು? ಒಳ್ಳೆ ಸ್ಮಶಾನದಲ್ಲಿ ಭೂತಗಳನ್ನು ಕಾಯುತ್ತರ ಕೊಡ್ಲಿ ಹಿಡಿದು ಯಾರದಾರು ಕಾಯುತ್ತಿರುವೆ?
ನಾನು ಸತ್ಯ ಹರಿಶ್ಚಂದ್ರ. ನಿಮ್ಮಂತ ದುಷ್ಟ ದ್ರೋಹಿಗಳ ಹಾದಿ ಕಾಯುವುದೇ ನನ್ನ ಕೆಲಸ. ಬಾಬು, ಈ ಸೂಟ್ ಕೇಸ್ ನಲ್ಲಿದ್ದ 1 ಲಕ್ಷ ರೂಪಾಯಿ ನನ್ನ ಕೈವಶವಾಗಬೇಕು.
ಸಾಧ್ಯವಿಲ್ಲ, ಈ ದುಡ್ಡು ನನ್ನ ಪಾರ್ಟ್ನರ್ ಕೀರ್ತಿರಾಜನಿಗೆ ಸೇರಬೇಕು.
ಮಿಸ್ಟರ್ ಬಾಬು, ಹೆಚ್ಚಿಗೆ ಮಾತನಾಡಿಸಿದ್ರೆ ಕತ್ತರಿಸುವೆ ನಿನ್ನ ರುಂಡವನ್ನು. ಈ ದುಡ್ಡು ಆ ನಿಯತ್ತಿಲ್ಲದ ನಾಯಿಗೆ ಸೇರಬೇಕಾಗಿಲ್ಲ, ನಿಯತ್ತಿನಿಂದ ಬದುಕುತ್ತಿರುವ ಈ ಬಡ ಜನರಿಗೆ ಸೇರಬೇಕಾಗಿದ್ದು. ಈ ಶಿವಾನಂದ ಒಂದು ಸಲ ಕಿತ್ತ ಹೆಜ್ಜೆ ಮುಂದೆ ಹಿಂದೆ ಇಡುವುದೇ ಇಲ್ಲ. ಆದ್ರೆ ನಿನಗೆ ಮಾತ್ರ ಒಂದು ಹೆಜ್ಜೆ ಮುಂದೆ ಬಿಡುವುದಿಲ್ಲ.
ಶಿವಾನಂದ್, ನೀನು ಶಂಕರನ ತಮ್ಮನಲ್ಲವೇ?
ಶಂಕರ್, ಶಂಕರ್ ಎಂಬ ಶಬ್ದ ಎತ್ತಬೇಡ ಬಾಬು. ಶಂಕರ್ ನನ್ನ ಪಾಲಿಗೆ ಎಂದೋ ಸತ್ತು ಹೋದ. ಸತ್ತವರ ಬಗ್ಗೆ ಚಿಂತಿಸಿದರೆ ಮತ್ತೆ ಹುಟ್ಟಿ ಬರಲಿಕ್ಕೆ ಸಾಧ್ಯವೇ ಇಲ್ಲ.
ನೀನೊಬ್ಬ ಸಾಹಿತ್ಯಗಾರನಲ್ಲವೇ?
ಸಾಹಿತ್ಯ ಎಂದು ಮನೆಯಿಂದ ಒದ್ದು ಹೊರಹಾಕಿದ್ನು ಅಂದೇ ಸಾಹಿತ್ಯ ಎಂಬ ಶಬ್ದ ಸತ್ತೇ ಹೋಯಿತು. ನಾನಾ ಬಾಬು, ನಾನು ಆಡುತ್ತಿರೋ ಮಾತುಗಳನ್ನು ಕೇಳಿಕೊಂಡು ಅಂಜು ಬಿಟ್ಟಿಯಾ? ಸದ್ಯಕ್ಕೆ ಕೀರ್ತಿರಾಜ್ ಬಹಳ ಸಂಕಟದಲ್ಲಿದ್ದಾನೆ. ನಿನಗೊಂದು ವಿಷಯ ಹೇಳುತ್ತೇನೆ, ನಿಜ ಹೇಳು. ಶಂಕರನ ತಂದೆಯನ್ನು ಕೊಂದವರು ಯಾರು?
ನನಗೆ ಯಾವುದು ಗೊತ್ತಿಲ್ಲ ಶಿವಾನಂದ್, ಗೊತ್ತಿಲ್ಲ.
ಗೊತ್ತಿಲ್ಲ ಎಂದು ಹೊಟ್ಟೆಯಲ್ಲೇ ಬಚ್ಚಿಟ್ಟುಕೊಂಡು ಹಾಗೆ ಸುಮ್ಮನೆ ನಿಂತಿರುವೆಯಾ? ನಿನ್ನ ಅಥವಾ ನಿನ್ನ ಪಾರ್ಟ್ನರ್ ಕೀರ್ತಿರಾಜ್ ಬೇಕು ಮಿಸ್ಟರ್ ಬಾಬು. ಶಂಕರನಿಗೂ ಕೀರ್ತಿರಾಜನಿಗೂ ವೈರತ್ವ ನಡೆಯುತ್ತಿದೆ. ನನ್ನ ಮುಂದೆ ಹೇಳದಿದ್ದರು ಕೋರ್ಟಿಗೆ ಹೋಗಿ ಸಾಕ್ಷಿ ಹೇಳು, ಕೀರ್ತಿರಾಜ್ ಕೊಲೆಗಾರನಲ್ಲಂತ.
ಶಿವಾನಂದ್, ಬಾಂಬೆಯಿಂದ ಕೀರ್ತಿರಾಜನ ಮನೆಗೆ ತಲುಪುತ್ತೀನೋ ಅಥವಾ ಇಲ್ಲ ಎಂಬ ಭರವಸೆ ನನಗಿಲ್ಲ. ಶಂಕರನ ತಂದೆ ತಾಯಿಯನ್ನು ಕೊಂದದ್ದು ಕೀರ್ತಿರಾಜಲ್ಲ, ನಾನು. ಮೊದಲು ಕೀರ್ತಿರಾಜ್ ನನ್ನ ಕೈಯಲ್ಲಿ ಕೂಲಿಯ ಆಳಾಗಿದ್ದ. ಶಂಕರ್ನ ತಂದೆ ಮುಗ್ಧ ರೈತ, ಕಾಳು ಕಡಿ ಮಾರಿಕೊಂಡು ಪಟ್ಟಣದಿಂದ ಹಳ್ಳಿಗೆ ಬರುತ್ತಿರುವಾಗ 85,000 ಇದ್ದುದನ್ನು ಕೀರ್ತಿರಾಜ್ ನೋಡಿ ಆ ದುಡ್ಡನ್ನ ಕಿತ್ತುಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟ. ಆದರೆ ಅದು ಅವನಿಂದ ಸಾಧ್ಯವಾಗಲಿಲ್ಲ. ಅದಕ್ಕೆ ನಾನು ಆ ಬಡ ರೈತನ ಮನೆಗೆ ಹೋಗಿ 85,000 ಕೊಡು ಎಂದು ಕೇಳಿದೆ. ಆದರೆ ಅವನು ನನ್ನ ಮಾತಿಗೆ ಒಪ್ಪಲೇ ಇಲ್ಲ. ನಾನು ಸಿಟ್ಟು ತಾಳದೆ ಕತ್ತರಿಸಿ ಬಿಟ್ಟೆ ಅವನ ರುಂಡವನ್ನು.
ಅಂದ ಹಾಗೆ ಶಂಕರನ ತಾಯಿಯನ್ನು ಕೊಂದವರು ಯಾರು?
ಶಂಕರನ ತಾಯಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ರೈತನಿಗೆ ಕೊಂದ ತಕ್ಷಣ ಕುಡುಗೋಲು ಹಿಡಿದು ಏರೇ ಬಿಟ್ಟಳು ನನ್ನ ಮೇಲೆ. ಅದಕ್ಕೆ ಗಂಡ ಹೆಂಡತಿಯರನ್ನು ನಾನೇ ಕೊಂದು ಅಂದು ಪೊಲೀಸರಿಂದ ತಪ್ಪಿಸಿಕೊಂಡವನು ಇಂದು ಬರುತ್ತಿದ್ದೇನೆ ನೋಡು.
ನೀ ಬಂದರೂ ಸೇಫ್ ಆಗಿ ಕೀರ್ತಿರಾಜನ ಮನೆಗೆ ಮುಟ್ಟುವುದಿಲ್ಲ. ಮಿಸ್ಟರ್ ಬಾಬು, ನನ್ನ ಸಂಸಾರವನ್ನು ನುಚ್ಚು ನೂರು ಮಾಡಿದ ಪಾಪನೇನು? ಹಿಂದೆ ಕತ್ತರಿಸುವೆ ನಿನ್ನ ರುಂಡವನ್ನು. ಈ ನಿನ್ನ ರುಂಡವನ್ನು ಕತ್ತರಿಸಿ ಈ ನಿನ್ನ ರಕ್ತವನ್ನು ನನ್ನ ತಂದೆ ತಾಯಿಯ ಗೋರಿಯ ಮೇಲೆ ಚೆಲ್ಲುವೆ. ಅಂದಾಗಲೇ ಅವರ ಆತ್ಮಕ್ಕೆ ಶಾಂತಿ.
ಬೇಡ ಶಿವಾನಂದ್, ಬೇಡ, ನಿನಗೆ ಕೈ ಮುಗಿತೇನೆ, ಬಿಟ್ಟು ಬಿಡು ನನ್ನನ್ನ. ಇನ್ನ 85,000 ಬಡ್ಡಿಗಂಟು ಕೊಟ್ಬಿಡ್ತೀನಿ, ಬಿಟ್ಟು ಬಿಡು.
ಬಿಟ್ಟು ಬಿಡು.
ಮಿಸ್ಟರ್ ಬಾಬು, 85,000 ರೂಪಾಯಿ ಬಡ್ಡಿ ಗಂಟಾಗಿ ಚುಕ್ತ ಮಾಡ್ತೇನೆ. ನನ್ನ ತಂದೆ ತಾಯಿಯನ್ನು ಮರಳಿ ಕೊಡುವೆಯಾ? ಸೆರಗ ಹಾಕಿಕೊಂಡು ಸೂಳೆ ಗಳಿಸ್ತಾರೋ ಈ ಹಣವನ್ನು. ಆದ್ರ ತಂದೆ ತಾಯಿಯನ್ನು ಪಡಿಬೇಕಂದ್ರ ಬಹಳ ಕಷ್ಟಲೇ ಮಗನ. ಹಿಂದೆ ಕತ್ತರಿಸುವ ನಿನ್ನ ರುಂಡವನ್ನು. ರಕ್ತ. ರೈತ ರೊಚ್ಚಿಗೆದ್ದರೆ ದುಷ್ಟ ಶ್ರೀಮಂತರನ್ನು ಸೆಡೆ ಹಿಡಿಯಬಹುದು. ಹೇಳಿ ರೈತರೇ, ರೊಚ್ಚಿಗೇಳಿ. ಈ ದುಷ್ಟ ರಾಜಕಾರಣಿಗಳಿಗೆ ಸವಾಲ್ ಹಾಕೋಣ ಬನ್ನಿ. ಈಗ ಒಬ್ಬ ಬಡ ರೈತನ ಮಗ ಏನಾದನಂತ? Kalegaranada Kolegara.